Very good morning.
Friends, ನಾವು ಇವಾಗ ಎಲ್ಲೋ ಹೋಗ್ಬೇಕು ಅನ್ಕೊಂಡ್ವಿ.
ನಾನು ಬೆಹರನಲ್ಲಿ ಒಂದು ಮಸಾಲೆ ದೋಸೆ ತಿನ್ನೋಣ ಇಂಡಿಯನ್ ರೆಸ್ಟೋರೆಂಟ್ಗೆ ಅಂತ ಹೋಗಿದ್ದೆ.
ಎಲ್ಲೋಗ್ಬೇಕು ಅಂತ ನಮ್ಗೆ ಗೊತ್ತಿರ್ಲಿಲ್ಲ.
ಅಲ್ಲಿ ಒಂದು ಮಸಾಲೆ ದೋಸೆ ಬಂದು ಅವರೆಲ್ಲ ಎಷ್ಟು ಗೊತ್ತಾ?
ಇವ್ರು ಇದಾರಲ್ಲ, ಹಿಂದೆಗಡೆ ಕುತ್ಕೊಂಡಿದಾರಲ್ಲ ಹಿಂದೆಗಡೆ, ಇವ್ರೆ ಸಡನ್ ಆಗಿ ಮಧ್ಯರಾತ್ರಿ ಆಗ್ಲೇ ಎಷ್ಟಾಗಿದೆ ಗೊತ್ತಾ?
ಆರುನೂರು ರೂಪಾಯಿ. ನಮ್ಮ ಇಂಡಿಯನ್ ಫುಡ್ಡಲ್ಲಿ ಆರ್ನೂರು ಆರುನೂರು ರೂಪಾಯಿ.
ಹತ್ತು ಹತ್ತುವರೆ ಆಗಿದೆ.
ಏನಕ್ಕೆ ಅಂತ ಅಂದರೆ, ಒಂದು ಬೀಡಿ ಅಲ್ಲಿ ಒಂದು ರೂಪಾಯಿ ಈಕ್ವಲು ನಮ್ಮ ಇಂಡಿಯಾದಲ್ಲಿ ಇನ್ನೂರ ಇಪ್ಪತ್ತ್ಮೂರು ರೂಪಾಯಿ ಒಂದು ಬೀಡಿ.
ಈ ಟೈಮಲ್ಲಿ ಇವರು ನಂಗೆ ಫೋನ್ ಮಾಡ್ಬಿಟ್ಟು ಎಲ್ಲೋ ಹೋಗೋಣ ಎಲ್ಲೋ ಹೋಗೋಣ ಅಂದ್ರು. ಎಲ್ಲಿ ಹೋಗೋದು ಅಂತಾನೂ ಗೊತ್ತಿರ್ಲಿಲ್ಲ ಅವಾಗ.
ನಾನು ಒಂದು ಸೂಪರ್ ಬೆಹರೈನ ಮಾರ್ಕೆಟ್ ಅಂತ ಇರುತ್ತಲ್ಲ, ಅದ್ರ ಎದುರುಗಡೆ ಇರೋ ಹೋಟೆಲ್ಗೆ ನಾನು ಹೋಗಿದ್ದಿದ್ದು.
ಆಮೇಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಪ್ಲೇಸ್ ಹೆಸರು ಹೇಳಿದ್ರು. ಆ ಪ್ಲೇಸ್ಗೆ ನಾವು ಟಿಕೆಟ್ ಬುಕ್ ಮಾಡಿಬಿಟ್ವಿ.
ಇಲ್ಲಿ ತುಂಬ ಫೇಮಸ್ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಯಾರೋ ಗೂಗಲಲ್ಲಿ ರೆಫರ್ ಮಾಡಿ ಹೇಳಿದರು.
ನಮ್ಮ ಸ್ಟೇಟ್ ಅಲ್ಲ ಅದು, ಬೇರೆ state.
Sudden plan.
ಹೋದರೆ ನೋಡಪ್ಪ, ಮಸಾಲೆ ದೋಸೆ ಮಸಾಲೆ ದೋಸೆ ಅಂದ್ಕೊಂಡಿದ್ದು ಮಸಾಲೆ ದೋಸೆ ಏನು ಚೆನ್ನಾಗಿರಲಿಲ್ಲ.
Sudden plan. Already bus ಬಂದು ವೆಯ್ಟ್ ಮಾಡ್ತಾ ಇದೆ. ನಾವು ಕೋರ್ಮಂಗ್ಲದಲ್ಲಿ ಹೋಗಿ ನಾವು ಬಸ್ನ ಇದು ಮಾಡಿ ಕ್ಯಾಬ್ ಬುಕ್ ಮಾಡಿದೀವಿ.
ಯಾಕೆ ಅಂದರೆ ಮಸಾಲೆ ದೋಸೆನ ಮೈದಾ ಹಿಟ್ಟಲ್ಲಿ ಮಾಡಿದ್ದಾರೆ ರೀ.
ಕ್ಯಾಬಲ್ಲಿ ಹೋಗ್ತಾ ಇದೀವಿ. ಫೋನ್ ಮೇಲೆ ಫೋನು, ಡ್ರೈವರ್ ಫೋನ್ ಮಾಡ್ತಾ ಇದ್ದಾನೆ. ಹೆಂಗೆ ಗೊತ್ತಾ, ಎಲ್ಲಿದ್ದೀರಾ ಮೇಡಮ್, ಎಲ್ಲಿದ್ದೀರಾ ಮೇಡಮ್ ಅಂದ್ಬಿಟ್ಟು.
ನೀವೇ ನೋಡಿ ಹೆಂಗಿದೆ. ಮೈದಾ ಹಿಟ್ಟಲ್ಲಿ, ಗೋಧಿ ಹಿಟ್ಟಲ್ಲಿ ಮಸಾಲೆ ದೋಸೆ ಮಾಡಿದ್ರೆ, ನಮಗೆ ಅಕ್ಕಿ ಹಿಟ್ಟಲ್ಲಿ ತಿಂದಿರೋ ಮಸಾಲೆ ದೋಸೆಗೂ ಇದಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ?
ಇನ್ನ ಟ್ವೆಂಟಿ ಮಿನಿಟ್ಸ್ ಇದೆ. ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೊತ್ತಾಗ್ಬೇಕು ಅಂದ್ರೆ ನೀವು ನಾನು ನೋಡ್ಬೇಕು.
ಒಂದು ಸ್ವಲ್ಪನೂ ಟೇಸ್ಟ್ ಇಲ್ಲ.
ಸ್ಕಿಪ್ ಮಾಡದೆ ಈ ವಿಡಿಯೋ ಫುಲ್ ನೋಡ್ಬೇಕು.
ಏನೋ ಮುರ ಮುರ ಅನ್ನಲ್ಲ, ಚುರ ಮುರ ಅನ್ನಲ್ಲ.
ಮತ್ತೆ ಹೆಂಗ್ ಎಂಜಾಯ್ ಮಾಡ್ತೀವಿ ಗೊತ್ತಾ? ಅಲ್ಲಿಗೆ ಹೋಗ್ಬಿಟ್ಟು ನಾವೇನೇನ್ ಮಾಡ್ತೀವಿ ಗೊತ್ತಾ?
ಮತ್ತು ಚಟ್ನಿ ಅಂತೂ ಯಾವುದೋ ಥರ ಇದೆ.
ಏನ್ ಮಾಡೋಣ?
ನನಗಂತೂ ಇಂಡಿಯಾದಲ್ಲಿ ನಮ್ಮ ಮನೇಲಿ ಆ ಥರ ತಿಂದಾಗೆ ಅದ್ರ ಟೇಸ್ಟ್ ಬರೋದು.
ಜಾಲಿ ಜಾಲಿ ಜಾಲಿ.
ಅದಕ್ಕಿಂತ ಹೊರ್ಗಡೆ ಹೋಗಿ ಎಲ್ಲೇ ಏನು ತಿಂದ್ರೂ, ಇಂಡಿಯನ್ ಫುಡ್ ತಿಂದ್ರೂ ನಮ್ಗೆ ಅಷ್ಟು ಟೇಸ್ಟ್ ಬರೋದೇ ಇಲ್ಲ.
ಅನ್ಎಕ್ಸ್ಪೆಕ್ಟೆಡ್ ಪ್ಲಾನ್, ಈ ತರನು ಪ್ಲಾನ್ ಮಾಡ್ತೀವಿ ಅಂತ ನಮಗೂ ಗೊತ್ತಿರ್ಲಿಲ್ಲ. ಸೂಪರ್ ಆಗಿದೆ.
ಖುಷಿ ಆಗ್ತದೆ.
ಅಡ್ವೆಂಚರ್
ಆಕ್ಚುಲಿ
ಏನಪ್ಪ ಮಾಡೋದು
ಅಡ್ವೆಂಚರ್
ಅಕ್ಕ ಆಲ್ರೆಡಿ ಹೋಗಿ ಬಂದಿದ್ದಾಳೆ.
ಮಾಡೋದು ಅಂತ ಯೋಚನೆ ಮಾಡಿ ಮತ್ತೆ ನಾನು ಒಂದು
ನಮ್ದು ಫಸ್ಟ್ ಟೈಮ್ ಆಕ್ಚುಲಿ. ನಮ್ ಮೂರ್ ಜನ ತಮ್ಮಂದ್ರು.
ಆ
ಪೂರಿ ಆರ್ಡರ್ ಮಾಡಿದೆ.
ಸೊ ಫಸ್ಟ್ ಟೈಮ್ ನಮ್ದು.
ಆ
ತುಂಬಾ ಫುಲ್
ಸೂಪರ್. ಈ ತರ ಗ್ಯಾಂಗ್ ನಾನು
ಪೂರಿನೂ ಕೂಡ ಅಷ್ಟೇನು ಪರವಾಗಿರಲಿಲ್ಲ,
ಎಕ್ಸೈಟೆಡ್ ಆಗಿದೆ.
ಯಾವಾಗ್ಲೂ ಎಲ್ಲಾರನು ಟ್ರಿಪ್ ಕರಿತಾ ಇರ್ತೀನಿ.
ಬಟ್ ಸೂಪರಾಗಿತ್ತು.
ಎಲ್ಲರೂ ಬಂದ್ರ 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 ಅಂದ್ರೆ ಬರೋದೇ ಇಲ್ಲ.
ನೆಕ್ಸ್ಟು ಅಲ್ಲಿಂದ ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಹೋಟೆಲ್ಗೆ ಹೋಗಿ ಮತ್ತೆ ಸ್ಯಾರಿ ಹಾಕ್ಕೊಂಡು ಫೋಟೋ ಶೂಟ್ ಮಾಡಿಕೊಂಡೆ.
ಫೇಸ್ಬುಕ್ ಅಲ್ಲಿ ಮಾತ್ರ ಕಮೆಂಟ್ ಹಾಕ್ತಾ ಇರ್ತಾರೆ, ನಾವ್ ಬರ್ತೀವಿ ನಾವ್ ಬರ್ತೀವಿ ಅಂತ. ನಾವ್ ಕರ್ದಾಗ ಯಾರು ಬರೋದೇ ಇಲ್ಲ. ಆದ್ರೆ ಈ ಸಲ ಇವ್ರು ಕರ್ದಟ್ಟಿಗೆ ನಾನು ಹೋಗಿದ್ದೀನಿ.
ಆಕ್ಚುಲಿ ನಾವು ರಶ್ಮಿ thanks ಹೇಳ್ಬೇಕು. ಅವ್ರು ಬಂದಿಲ್ಲ ಅಂದ್ರೆ
Thank you,
ಹಾ,
ಈಗ ಪ್ಲಾನೇ ಹೊರಟೋದಿತ್ತು.
thank you ಅಕ್ಕ.
she
Thanks ಅಕ್ಕ ಬಂದಿದ್ದಕ್ಕೆ.
ಆ,
knows five language guys. ನಮ್ ಕನ್ನಡ ಬಿಟ್ರೆ ಬೇರೆ ದೇವರನ್ನ ಗೊತ್ತಿಲ್ಲ.
<laughs> ನಾವು ಪಕ್ಕ
ಹಾ.
ಇವಳು ಫೈವ್
ಕನ್ನಡ ಕನ್ನಡದವರು.
ತಮಿಳಲ್ಲಿ ಮಾತಾಡೋರೆ.
ಲ್ಯಾಂಗ್ವೇಜ್ ಗೊತ್ತು.
ನಾನು ಹಂಗೆ ಸುತ್ತಿ ಸುತ್ತಿನೇ ಎಲ್ಲಾ ಭಾಷೆನೂ ಕಲ್ತ್ಕೊಂಡ್ಬಿಟ್ಟಿದೀನಿ.
ದೇಶ ಸುತ್ತಿ ಕೋಶ ಓದಿದ್ದಾರೆ.
ನಂಗೆ ಹೌದು, ನನ್ಗೂನು ಕನ್ನಡ ಬಿಟ್ಟು ಬೇರೆ ಭಾಷೆ ಬರ್ತಾ ಇರ್ಲಿಲ್ಲ. ಟಿವಿ ನೋಡಿ ಹೊರಗಡೆ ಓಡಾಡಿ ಓಡಾಡಿ ಕಲ್ತ್ಕೊಂಡಿದ್ದೀನಿ. ಸೊ ಇವ್ರಿಗೆಲ್ಲ ನಾನು ಗೈಡ್ ಆಗ್ಬಿಟ್ಟು ಹೋಗ್ತಾ ಇದ್ದೀನಮ್ಮ ಇವಾಗ. ಹೋ ಹೋ,
ನಮ್ ಕ್ಯಾಪ್ಟನ್ ಇವ್ರೆ.
ನೋಡೋಣ ಇರಿ, ಬಸ್ ಈಗ ಹೋಗಿ ಕ್ಯಾಬ್ ಅದು ಇದ್ ಮಾಡೋಣ, ಕ್ಯಾಚ್ ಮಾಡೋಣ.
She is the captain. Catch ಮಾಡ.
Okay, bye.
ಇದು ನಾವು ಕ್ಯಾಬ್ ಡ್ರೈವರ್ಗೆ ಮಸ್ಕ ಹೊಡೆದು ಹೊಡೆದು ಫಾಸ್ಟಾಗಿ ಬರ್ಸಿ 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 ಬೇಗನೆ ಬಂದ್ಬಿಟ್ವಿ. ಬಸ್ ನಿಂತಿತ್ತು ನಮಗೋಸ್ಕರ ವೆಯ್ಟ್ ಮಾಡಿಕೊಂಡು. ನಾವಿಬ್ರು ಇಲ್ಲಿದ್ದೀವಿ, ನಮ್ಮ ತಮ್ಮದಿರು ಲಾಸ್ಟ್ ಸೀಟಿಗೆ ಹಾಕ್ಬಿಟ್ಟಿದ್ದೀವಿ. ಈಗ ಬೆಂಗಳೂರಿಂದ ಹೋಯ್ತಾ ಇದ್ದೀವಿ. ಬೆಂಗಳೂರು ಒಯ್ಕೊಂಡ ಇದು ಒಯ್ತಾನೆ ಇದೀವಿ. ಯಾರು ಕಾಲು ಹಾಕ್ಬೇಡಿ ಅಂತ ಹಾಕಿದ್ರು.
ಅಲ್ಲೆಲ್ಲ ಕೊರೆ
ಅಲ್ಲಿ ಡಿಸ್ಕೌಂಟ್ ಏನು ಕೊಟ್ಟು ಡಿಸ್ಕೌಂಟ್. ರೆಡ್ ಬಸ್ಸಲ್ಲಿ ಯಾರೋ ನಮ್ಮ ಸೀಟೇ ಬುಕ್ ಮಾಡ್ಬಿಟ್ಟಿದ್ರು. ನಾವು ಇಬ್ರು ಬುಕ್ ಮಾಡ್ಕೊಂಡಿದ್ದಕ್ಕೆ ಅವರು ಈ ಸೀಟ್ನ ಬಿಟ್ಬಿಟ್ಟು ಪಕ್ಕ ಹೋದ್ರು ಲೇಡೀಸು. ನನ್ಗೇನು ಗೊತ್ತಾ ಒಂದು ಪ್ರಾಬ್ಲಮ್ಮು, ನಾನು ಈ ಕಡೆ ಮಲ್ಕೊಂಡ್ರೆ ಮಲ್ಕೊಂಡಿದ್ದಾಗ ಬಿದ್ದೋಗ್ಬಿಡ್ತೀನಿ ಮೇಲಿಂದ ಅಂತ ಭಯ. ಇವಳು ಅಷ್ಟೇ ಈ ಕಡೆ ಬೇಕು ಅಂತಾಳೆ, ನಾನು ಈ ಕಡೆನೇ ಬೇಕು ಅಂತ. ಇನ್ನೊಬ್ರು ಯಾರಾದ್ರೂ ಇದ್ರೂ ಮಲ್ಕೋಬೋದಾಗಿತ್ತು. ಆಕ್ಚುಲಿ ನಮ್ಮ ಮೂರು ನೋಡು ಹಿಂಗ್ ಮಲ್ಕೋಬೋದಾಗಿತ್ತಲ್ವಾ, ಒದ್ದಾಡ್ಕೊಂಡು ಮೂರ್ ಜನ ಮಲ್ಕೋಬೋದಾಗಿತ್ತು. ಇನ್ನ ಶಿವನಿಗೆ ಕರ್ಕೊಂಡ್ ಬಿಡ್ಬೇಕಾಗಿತ್ತು.
ಬೇಡಪ್ಪ ಅವಳು.
ಬೇಡ ಬೇಡ, ಅವ್ರು ಬೇಡ.
ಯಾಕೆ ಹೇಳ್ದೆ ಕಣೆ ಬಾರೆ ಅಂತ, ಅವಳು ಬರಲ್ಲ.
ಕಂಫರ್ಟಬಲ್ ಕಂಫರ್ಟಬಲ್ ಇರಲ್ಲ ಅವರೆಲ್ಲ.
ಮೂರ್ ಮೂರು ಜನ ಮೂರ್ ಮೂರು ಜನ ಬಂದ್ರು ಮೂರ್ ಮೂರು ಜನ ಸೀಟ್ ಬುಕ್ ಮಾಡ್ಕೊಳ್ಳಲ್ಲ, ಇಬ್ರನ್ನೇ ಬುಕ್ ಮಾಡ್ಕೊಂತಾರೆ. ಆದ್ರೂ ನೋಡೋಣ ಯಾವಾಗಾದ್ರೂ ಒಂದ್ಸಲ ಸೀಟ್ ಬುಕ್ ಮಾಡ್ಕೊಳ್ದೆ ನಮ್ ನಮ್ ಫ್ರೆಂಡ್ ಯಾರನ್ನಾರ ಕರ್ಕೊಂಡು ಮೂರ್ ಜನ ಒಂದೇ ಸೀಟಲ್ಲಿ ಮಲ್ಕೊಳಕ್ಕಾಗತ್ತಾ ಅಂತ. ಇವಾಗ ಬೆಳಗ್ಗೆ ರೀಚ್ ಆಗ್ತೀವಿ ನಾವು ಪಾಂಡಿಚೇರಿಗೆ. ಅಭಿ ಇನ್ನಾದ್ರೂ ದೂರ ಗಿಡಿ, ದೂರ ಗಿಡಿ. ಹಾಯ್ ಫ್ರೆಂಡ್ಸ್. ಏ ಹಂಗೆಲ್ಲ ಇಲ್ಲ.
ನೋಡು.
ಸ್ಟ್ರೈಟು ಲೆಫ್ಟ್. ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ಬೆಳ್ ಬೆಳಗ್ಗೆ ಪಾಂಡಿಚೇರಿ ಬಂದ್ಬಿಟ್ಟು ರೆಂಟ್ಗೆ ಬೈಕು ತಗೋಬಿಟ್ವಿ. ಬೈಕ್ ಬೈಕ್ ತಗೊಂಡು ಇವಾಗ ಹೋಗ್ತಾ ಇದೀವಿ ನಮ್ ಪಾಡಿಗೆ ನಮ್ಗೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಲೆಫ್ಟ್.
ಲೆಫ್ಟ್ ಏ ಲೆಫ್ಟ್ ಎಲ್ಲ ಇರುತ್ತೆ.
ಏಯ್
ಬಂದ್ರ ಇಲ್ಲಿ
ಅಯ್ಯೋ,
ಪಾಂಡಿಚೇರಿಲಿ ಬೈಕ್ ಇಲ್ಲ ಅಂತ ಅಂದ್ರೆ ಆಟೋದಲ್ಲಿ ಓಡಾಡಕ್ಕೆ ತುಂಬಾ ಖರ್ಚಾಗುತ್ತೆ. ಸೊ ನಾವು ರೆಂಟ್ಗೆ ಬೈಕ್ ತಗೊಂಡಿದೀವಿ. ಅವರು ಐನೂರು ರೂಪಾಯಿ ಹೇಳಿದ್ರು. ಬಾರ್ಗಿನ್ ಮಾಡಿ ಮಾಡಿ ಮಾಡಿ, ನನಗೆ ಬೇರೆ ತಮಿಳ್ ಬರುತ್ತಲ್ಲ, ಸೊ ಹೆಂಗೋ ಮುನ್ನೂರ ಐವತ್ತು ರೂಪಾಯಿ ತಗೊಂಡಿದ್ದೀನಿ. ಹಂಗ್ ತಗೊಂಡ್ರು ಕೂಡ ಬೈಕ್ ಕಂಡೀಷನ್ ಏನ್ ಅಷ್ಟೇನ್ ಚೆನ್ನಾಗಿಲ್ಲ, ಯಾಕೆಂದ್ರೆ ತುಂಬಾ ಜನ ಓಡಿಸಿ ಓಡಿಸಿ ಇದ್ ಮಾಡ್ಬಿಟ್ಟಿರ್ತಾರೆ. ಇವಳು ಬೈಕ್ ಓಡ್ಸಕ್ಕೆ ಬರಲ್ಲ, ಹಿಂದೆ ಕುತ್ಕೊಂಡಿರ್ತಾಳೆ, ನಾನು ಓಡಿಸ್ಬೇಕು ಇವಾಗ.
ಬರತ್ತೆ, ಕೊಟ್ರೆ ಓಡಿಸ್ಬೋದು. ಹಾ, right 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 right.
ಆಹಾ, right Right ನೋಡು, ಸಡನ್ ಆಗಿ ಯಾವ ತರ ಹೇಳ್ತಾಳಪ್ಪ ಇವಳು.
Vlog ಮಾಡ್ತಿದ್ವಿ ಗೈಸ್.
ಬ್ಲಾಕ್ ಮಾಡಿದ್ರ ಲೆಫ್ಟ್ ರೈಟ್ ಹೇಳಲ್ಲ, ಮೊದ್ಲು ರೈಟ್ ಬಂದಾದ್ಮೇಲೆ ರೈಟ್ ಹೇಳ್ತಾಳೆ. ಈಗ ನಾವು ಫ್ರೆಂಚ್ ಹೌಸ್ ಅಲ್ಲಿ ಫೋಟೋ ಶೂಟ್ ಮಾಡೋದಕ್ಕೆ ಸೂಪರ್ ಆಗಿರುತ್ತೆ. ಇಲ್ಲಿ ಸಡನ್ ಸಡನ್ ಆಗಿ
ಮುಂದೆ ಮುಂದೆ ಲೆಫ್ಟ್ ರೈಟ್
ಏನ್ ರೋಡ್ ಗಳು ತೋರ್ಸಕ್ ಕರ್ಕೊಂಡು ಹೋಗ್ತಾ ಇದ್ದಾಳೆ ನನಗೇನೆ ಪಾಂಡಿಚೇರಿನಲ್ಲಿ.
ಲೆಫ್ಟ್.
ರೋಡ್ ತೋರ್ಸು ಒಂದ್ ಸ್ವಲ್ಪ ಹೆಂಗಿರುತ್ತೆ ಅಂತ. ಓಹೋ, ಅವ್ರನ್ನ ತೋರ್ಸ ಹೆಂಗಿದ್ದಾರೆ, ಹೆಂಗ್ ಮಾಡ್ತಾ ಇದಾರೆ, ಬರ್ತಾ ಇದಾರ ಪ್ರಾಪರ್ ಆಗಿ. ನಾವು ಬೈಕ್ ನ ಯಾವಾಗ್ಲೂನು ಇದ್ ತಗೋಬೇಕು ಅಂತಂದ್ರೆ ಏನಾದ್ರೂ ಒಂದು ಡ್ರೈವಿಂಗ್ ಲೈಸೆನ್ಸ್ ಇರ್ಲೇಬೇಕು, ಒರಿಜಿನಲ್ I D card ಇರ್ಬೇಕು. ಬೈಕ್ ರೆಂಟ್ ಸಿಗುತ್ತೆ ನಮಗೆ. So original I D card ಯಾವ್ದಾದ್ರು ಒಂದ್ ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ನೀವು ಕೂಡ ಗಾಡಿ ತಗೊಂಡು ಆರಾಮಾಗಿ ಸುತ್ತಬಹುದು. ಇವಾಗ ರೈಟ್ ಸ್ಟ್ರೈಟ್ ಸ್ಟ್ರೈಟ್ ಹೋಗಿ ರೈಟ್.
ಇಲ್ಲೆಲ್ಲ ಗೇಮ್ಸ್ ಇದೆ, ಬಾರೆ ಒಳಗಡೆ ಹೋಗಿ ಪಾರ್ಕಲ್ಲಿ ಗೇಮ್ಸ್ ಆಡೋಣ.
ಗಾಯ್ಸ್, ರೋಡ್ ಮಾತ್ರ ಸಖತ್ತಾಗಿದೆ, ಸೂಪರ್ ಆಗಿದೆ ಗಾಯ್ಸ್.
ಬೆಳ್ ಬೆಳಗ್ಗೆ ಇವಾಗ ಚೆನ್ನಾಗಿದೆ, ಇವಾಗೆಲ್ಲ ಚೆನ್ನಾಗಿದೆ.
ನೋಡಿ ಕಾಣ್ತದೆ.
ಆಮೇಲೆ ಆಮೇಲೆ ಬಿಸಿ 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 ಬಿಸಿಲು ಬಿಸಿಲು ಹೆಂಗಿರುತ್ತೆ ಗೊತ್ತಾ?
ಫುಲ್ ಬಿಸಿಲು ಬರುತ್ತಾ?
ತುಂಬಾ ಬಿಸಿಲು. ಪಾಂಡಿಚೇರಿ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಬಿಸಿಲೇ ಇಲ್ಲಿ.
ಫುಲ್ ಕರ್ಗಾಗ್ಬಿಟ್ಟೋಯ್ತೀವಿ ಹಂಗಾರೆ.
ಕರ್ಗಾಗ್ಬಿಡ್ತೀವಿ. ಬೀಚ್ ಅಲ್ಲಿ ಇನ್ನೇನಿರುತ್ತೆ? ಬೀಚ್ ಗಳಿರೋ ಜಾಗದಲ್ಲೆಲ್ಲ ಉಪ್ಪು ನೀರು ಬಿಸಿಲೇ ಇರುತ್ತೆ.
ಜಾಸ್ತಿ ಆಟಾಡೋದ್ ಬೇಡ ಹಂಗಾರೆ.
ಓ, ಪಾಂಡಿಚೇರಿಗೆ ಬಂದಿರೋದೇ ಉಂಟಂತೆ, ಆಟ ಆಡೋದ್ ಬೇಡ ಅಂತ ಇದ್ದಾಳೆ ನೋಡಪ್ಪ. ಪಾಂಡಿಚೇರಿ ಕರ್ಕೊ ಬಂದ್ಬಿಟ್ಟು
ಸನ್ಸ್ಕ್ರೀನ್ ಚೆನ್ನಾಗ್ ಮೆತ್ಕೊಂಡ್ ಹೋಗ್ಬೇಕು ಗಾಯ್ಸ್ ಹಂಗಾರೆ.
ಎಂತ ಹೆಲ್ಮೆಟ್ ಕೊಟ್ಟಿದ್ದಾರೆ ಅಂದ್ರೆ ತಲೆ ಮೇಲೆ ಹೆಲ್ಮೆಟ್ ಕುತ್ಕೊಳ್ಳೋದೇ ಇಲ್ಲ.
ಸದ್ಯ ನಂಗೆ ಹೆಲ್ಮೆಟ್ ಅಂದ್ರೆ ಆಗಲ್ಲ, ನನಗೆ ಕೊಟ್ಟಿಲ್ಲಪ್ಪ. ಇವರೇ ಹಾಕೊಂಬೋದಂತೆ ಸಾಕು.
ಮುಂದೆಗಡೆ ಸಿಂಗಲ್ ಒಬ್ರಿಗೆ ಮಾತ್ರ ಹೆಲ್ಮೆಟ್.
ಸಾಕು ಬಿಡು.
ಕಟ್ ಮಾಡಿ. ಅಲ್ಲೇ ಅದೆಲ್ಲ ಬೀಚ್. ಇಂತೂ ಒಂದು ರೂಮ್ಗೆ ಬಂದ್ಬಿಟ್ವಿ. ಎಲ್ಲರ ಮೇಲೆ ಇದೀವಿ ಗೊತ್ತಾ? ಹೆಂಗನಿ
ಖರಾಬು.
ಲೈಫ್ ಖರಾಬು. ಎಲ್ಲರೂ ಒಂದೇ ರೂಮಲ್ಲಿ ಇದೀವಿ. ಯಾಕೆ ಅಂತ ಅಂದ್ರೆ ನಮ್ಗೆ ಅರ್ಲಿ ಚೆಕಿಂಗು, ನಾವು ಏಳು ಗಂಟೆಗೆ ಬಂದ್ಬಿಟ್ಟಿದೀವಲ್ವಾ, ಸೊ ಇನ್ನ ಬೇರೆಯವರೆಲ್ಲ ಚೆಕ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಇನ್ನ ಇ- ಇಲ್ಲೇ ಕೊಟ್ಟಿದ್ದಾರೆ. ಸೊ ನಾವು ನಮ್ಮ ತಮ್ದಿರೆಲ್ಲ ಇಲ್ಲಿ ಸದ್ಯಕ್ಕೆ ಇಲ್ಲಿದ್ದೀವಿ. ಆಮೇಲೆ ಬಂದ್ಮೇಲೆ ಬೇರೆ ಬೇರೆ ರೂಮು. ಇವಾಗ ನಾವು ಬೀಚ್ಗೆ ಡೈರೆಕ್ಟಾಗಿ ಡೈ ಹೊಡಿಯೋಕೆ ಬೀಚ್ಗೆ ಹೋಗ್ತಾ ಇದ್ದೀವಿ. ಹೆಂಗಿರುತ್ತೆ? ಅದಕ್ಕೆಲ್ಲ ಮೇಕಪ್ ಮಾಡ್ಕೊಂಡಿದೀವಿ. ಹೆಂಗಿದ್ರು ಅಲ್ಲಿ ಏನೋ ಬೀಚಲ್ಲಿ ಹೋಗಿ ಒದ್ದಾಡೋದಕ್ಕೆ ಮೇಕಪ್ ಬೇಕಾ?
ಬೇಡ ಅಂದ್ರೆ ಲಿಪ್ಸ್ಟಿಕ್.
ಆದ್ರೂ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಇಲ್ಲ ಅಂದ್ರೆ ನಾವು ಮನೆಯಿಂದ ಆಚೆನೆ ಹೋಗಲ್ಲ.
ನಾನು ಕಸನೇ ಹಾಕಕ್ ಹೋಗಲ್ಲ.
ಲಿಪ್ಸ್ಟಿಕ್ ಇಲ್ಲ ಅಂದ್ರೆ ಅವಳು ಕಸನೂ ಹಾಕಕ್ ಹೋಗಲ್ಲ. ನನ್ನ ಮುಖ ನಾನೇ ನೋಡ್ಕೊಳ್ಳಲ್ಲ ನಾನು ಲಿಪ್ಸ್ಟಿಕ್ ಇಲ್ಲ ಅಂತಂದ್ರೆ. ಆದ್ರೂ ನಾನು ಹಚ್ಕೊಂಡಿದ್ದೀನಿ ಇವಾಗ
ನಮ್ಮ ಮಲ್ಕೊಳ್ಳೋ ಟೈಮಲ್ಲಿ ಲಿಪ್ಸ್ಟಿಕ್ ಬೇಕು.
ನೋಡಿ. ಮಲ್ಕೊಳ್ಳೋ ಟೈಮಲ್ಲೂ ಲಿಪ್ಸ್ಟಿಕ್ ಬೇಕಂತ ನಮ್ಮ ರಾಣಿಗೆ.
Lipstick addicted.
Addicted ನಾವು.
ಕ್ರೀಮ್ ಇಲ್ಲ ಅಂದ್ರೆ ಇದ್ಬಿಡ್ತೀನಿ.
ಊಟ ಇಲ್ಲ ಅಂದ್ರೂ ಇದ್ಬಿಡ್ತೀವಿ, ಲಿಪ್ಸ್ಟಿಕ್ ಇಲ್ಲ ಅಂದ್ರೆ ಇರಲ್ಲ ನಾವು. ಸೊ ನಿಮ್ದು ಆಯ್ತೇನ್ರ? ಏನೋ ನಿಮ್ದು ರೆಡಿ ಆಗೋದು?
ಮಾತಾಡೋ.
ಏನ್ ರೆಡಿ ಐತಿಯ? ಬೇಗ ಬೇಗ ಟಕ್ ಟಕ್ ಅಂತ ಹೇಳ್ಬೇಕು. ಏ, ಏನು ಗೊತ್ತಾ ಫ್ರೆಂಡ್ಸ್, ಇವನ್ನ ಒಂದು ಟ್ಯಾಬ್ಲೆಟನ್ನು ಏನೋ ತಗೊಬರ್ಬೇಕು ಅಂದ್ಬಿಟ್ಟು ಗರ್ಲ್ಸ್ಗೆ ಕಳ್ಸಿದ್ರೆ ರೋಡ್ ಮಿಸ್ ಆಗ್ಬಿಟ್ಟು ಮಚ್ಚ ಇಂಜಿನಿಯರಿಂಗ್ ಓದ್ ಓದ್ತಾ ಇದ್ದಾನೆ. ಲೊಕೇಶನ್ ಗೊತ್ತಾಗದೆ ಅಕ್ಕ ಲೊಕೇಶನ್ ಕಳಿಸು, ತಪ್ಪೋಗ್ಬಿಟ್ಟಿದ್ದೀನಿ ಅಂತ ಕಳಿಸ್ತಾನೆ. ಇವನೇ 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 ಈ ಫೇಸ್ ನೋಡ್ಕೊಳ್ಳಿ, ಇವನ್ ಫೇಸ್ ನೋಡ್ಕೊಳ್ಳಿ. ಗಾಡಿ ತಕೊಂಡು ಬೈಕ್ ತಗೊಂಡು ಕಳ್ಸಿದ್ರೆ ಲೊಕೇಶನ್ ಅಲ್ಲಿ ಒಂದು ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ವಾಪಸ್ ಬರಕ್ಕೆ ಅಳ್ತಾ ಇದ್ದಾನೆ, ಎಲ್ಲೋ ತಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ ತಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ ಅಂತ. ಈ ತರ ಚಿಕ್ಕ ಮಕ್ಳನ್ನೆಲ್ಲ ಕರ್ಕೊಂಡು ಬಂದ್ರೆ ಹಂಗೆ ಆಗೋದು. ಸೊ ಈ ತರ ಚಿಕ್ಕ ಮಕ್ಳನ್ನೆಲ್ಲ ನೀವೆಲ್ಲ ಕರ್ಕೊ ಬರ್ಬೇಡಿ, ದೊಡ್ಡ ಮಕ್ಳನ್ನ ಕರ್ಕೊಂಡ್ ಬನ್ನಿ. ಓಕೆ, ಆಯ್ತಾ? ಹೋಗೋಣ. ಇದೀವಿ ಗೊತ್ತಾ, ಲಾ ಮ್ಯಾನ್ಷನ್.
ರಾಯಲ್ ಗೆಸ್ಟ್ ಹೌಸ್ ಅಂತ. ಇದೇನ್ ಗೊತ್ತಾ, ಇಲ್ಲಿ ಆಟೋ ಆಟೋದವ್ರು ಏನ್ ಗೊತ್ತಾ, ಕರ್ಕೊಂಡ್ ಬಂದು ಕರ್ಕೊಂಡ್ ಬಂದು ಒಂದ್ ನೂರು ರೂಪಾಯಿ ಇಸ್ಕೊಂತಾರೆ. ಅವ್ರು ಇವ್ರ ಹತ್ರನೂ ಕಮಿಷನ್ ಇಸ್ಕೊಂತಾರೆ, ನಮ್ಮ ಹತ್ರನೂ ಕಮಿಷನ್ ಇಸ್ಕೊಂತಾರೆ ಅಲ್ವಾ? ಐವತ್ತು ಏನು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಫ್ರೀ ಫ್ರೀ ಅಂದ್ಬಿಟ್ಟು ಇಲ್ಲಿ ಗಂಟ ಬಂದಿದ್ದೀನಿ, ನಮ್ಗೊಂದ್ ಸ್ವಲ್ಪ ಏನೋ ನೋಡ್ಕೊಳಲ್ವಾ ನೋಡ್ಕೊಳಲ್ವಾ ಅಂತ ಅಂದ್ಬಿಟ್ಟು ಇವಳು ಐವತ್ತು ರೂಪಾಯಿ ಕೊಟ್ಲು, ನಾನು ಐವತ್ತು ರೂಪಾಯಿ ಕೊಟ್ಟೆ. ತಗೋ ಬೈಕ್ ಬೈಕ್ ತಗೊಳಕ್ ಹೋದಾಗ ನೂರು ರೂಪಾಯಿ ಇಸ್ಕೊಂಡ್ರು. ಇಂತೂ ಒಂದು ಜಾಗಕ್ಕೆ ಬಂದೇ ಬಿಟ್ವಿ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲೇ ಇವಳು ಸುಸ್ತಾಗ್ಬಿಟ್ಲು. ಈಗ ಹೊಟ್ಟೆ ಹಸಿತಾ ಇದೆ ಅಂತ ಚಾಕ್ಲೇಟ್ ಇಟ್ಕೊಂಡಿದ್ದಾಳೆ ನೋಡಿ, ತಿನ್ನಕ್ಕೆ ಆಗ್ಲೇ. ಎಂಟು ಗಂಟೆಗೆ ಬಿಸಿಲು ಸ್ಟಾರ್ಟ್ ಆಗ್ಬಿಡ್ತು. ನಾವ್ ಎಷ್ಟೇ ಬೇಗ ಬಂದ್ರು ಬಿಸಿಲು ಸ್ಟಾರ್ಟ್ ಆಗ್ಬಿಡ್ತು. ನೋಡು ಇಲ್ಲೇ ಬಂದಿದೀವಿ ಎಕ್ಸಾಕ್ಟ್ ಅದೇ ಮಹಾತ್ಮ ಗಾಂಧಿ. ಇದು ರಾಕ್ ಬೀಚ್ ಅಂತ ಹೇಳ್ತಾರೆ, ಪಾಂಡಿಚೇರಿ ರಾಕ್ ಬೀಚ್. ಇಷ್ಟೊತ್ತಿಗೆ ನಾವು ಹೋಗೋದೇ ಹೊಟ್ಟೆ ಹೊಟ್ಟೆ ತುಂಬಿಸ್ಕೊಳ್ಳೋಣ ಫಸ್ಟ್ ಅಂದ್ಬಿಟ್ಟು ಹೋಗ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಳ್ಳೋಣ. ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆ. ಭಯ್ಯ ಬ್ರೇಕ್ಫಾಸ್ಟ್ ಎನ್ನ ಎನ್ನ ಇರುಕು? ಹಲೋ, ಬ್ರೇಕ್ಫಾಸ್ಟ್ ಎನ್ನ ಎನ್ನ ಇರುಕು ಭಯ್ಯ?
Omelette and toast, ma'am. Continental omelette and toast, fruits, current foods, and fruit salad, coffee, juice.
Oh my god, veg toast, curd fruits, cut fruits, cut fruits, soda.
Egg dosa ಆ ಥರ ಎಲ್ಲ.
Oh my god, ಇಲ್ಲೆಲ್ಲ ಎಷ್ಟೊಂದು ತುಂಬ ಜಾಸ್ತಿ ಜಾಸ್ತಿ ಇಟ್ಟಿದ್ದಾರೆ ಎಲ್ಲನೂ.
ಏನಾಯ್ತು?
ನೀವೇನು ತಗೋಬೇಕು ಈಗ?
ನಿಂಗೇನು ಬೇಕಾ?
ಪಾಂಡಿಚೇರಿಗೆ ಬಂದು ಆಮ್ಲೆಟ್ ಆ್ಯಂಡ್ ಟೋಸ್ಟ್.
Spot ಯಾವುದು?
ಹಾಂ ಮಾಡ್ತಾ ಇದ್ದೀನಿ. ಓ thank you. Okay, actually ನಾವು ಬಂದಿರೋ ಹೋಟೆಲ್ ಯಾವುದು ಗೊತ್ತಾ? ಫಾರಿನ್ ಹೋಟೆಲ್ಸ್. ಇದು ಫ್ರೆಂಚ್ ಕಾಲೋನಿ ಅಲ್ವಾ, ಇಲ್ಲಿ ಬರೋರೆಲ್ಲ ಫಾರಿನರ್ಸೇ. ಅದಕ್ಕೆ ಅವ್ರಿಗೆ ವೆಸ್ಟ್ ಇಂಡಿಯನ್ದು ಏನೂ ಮಾಡಿಲ್ಲ, ಎಲ್ಲ ಫಾರಿನಲ್ಲಿ ಮಾಡಿದ್ದಾರೆ.
ಹಾ, ಡಬ್ಬ.
ನಾ ಇಲ್ಲಿ ಬರೋರೆಲ್ಲ ಫಾರಿನರ್ಸು, ಆದರೂ ಕೂಡ ನಾವು ಇವಾಗ ಫಾರಿನರ್ ಥರ ಬಂದು
ಅದಕ್ಕೆ ಸಿಕ್ಸ್ ಫಿಫ್ಟಿ ಒಳ್ಳೆ.
ಟೇಸ್ಟ್ ಮಾಡ್ತಾ ಇದೀವಿ.
ಆಚೆನೆ ಫುಟ್ಪಾತಲ್ಲಿ ತಿಂಡಿ ಮಾಡ್ತಾರೆ, ಅಲ್ಲೇ ತಿನ್ಕೋಬೋದಾಗಿತ್ತು.
ಬಂದಾದ್ಮೇಲೆ ಆಚೆನ ತಿನ್ಕೋಬೋದಾಗಿತ್ತು ಅಂತ ಹೇಳ್ತಾ ಇದ್ದಾಳೆ.
ನಾನು ಅಲ್ಲೇ ಹೇಳ್ದೆ, ನಿಮ್ಮ ಅಕ್ಕನೇ ಮಾಡಿದ್ದು ಸೋಡಾ ಕೊಟ್ಟೋಗ್ಬಿಡ್ತದೆ ನಮಗೆ.
ಹೋಗ್ಲಿ ಬಿಡು, ಆಯಿತು. ಹೊಟ್ಟೆ ಎಲ್ಲ ಉರ್ಕೋಬಾರ್ದು, ತಿನ್ನೋಕೆ ಎಲ್ಲ ಹೊಟ್ಟೆ ಎಲ್ಲ ಉರ್ಕೋಬಾರ್ದು. ಇಲ್ಲೇ ಬೀಚ್ ಪಕ್ಕ ವ್ಯೂಸ್ ನೋಡ್ಕೊಂಡು ತಿನ್ಕೊಂಡು ಹೋಗೋಣ ಇವಾಗ. ಕಾಲೋನಿಲಿ ಫಸ್ಟು ಪಾಂಡಿಚೇರಿ ಓಪನ್ ಆದಾಗ ನೋಡಿ ಹೆಂಗೆ ಒನ್ ನೈನ್ ತರ್ಟಿನಲ್ಲಿ ಈ ಥರ ಇತ್ತು ಪಾಂಡಿಚೇರಿ ಸ್ಟ್ರೀಟ್. ಇದೇ ಫ್ರೆಂಚ್ ಕಾಲೋನಿ ಫಸ್ಟ್ ಸ್ಟೇಟ್ಗೆ ಇದು ಮಾಡಿದ್ದು ಒನ್ ನೈನ್ ಟ್ವೆಂಟಿನಲ್ಲಿ. ಹಿಂಗಿದಿದ್ದು ಇವಾಗ ಹೆಂಗೆಂಗೋ ಆಗ್ಬಿಟ್ಟೈತೆ.
ಇಲ್ಲಿ ಯಾಕೆ ಬ್ಲ್ಯಾಕ್ ಆಗೋದು?
ಅಂಡ್ ಆಮ್ಲೆಟ್ ಅಂದರೆ ಏನೇನೋ ಅಂದ್ಕೊಂಬಿಟ್ಟಿದ್ವಿ, ಒನ್ ಸಿಕ್ಸ್ಟಿ ರುಪೀಸ್. ಈ ಟೋಸ್ಟ್ ಅಂಡ್ ಆಮ್ಲೆಟ್ ತಿಂತಾ ಇದ್ದೀವಿ. ನಮ್ಮ ಬೇಬಿ ಮುಖ ನೋಡಿ, Toast and omelette. ಅವಳು ಮೊದಲೇ ತಿಂತವಳೆ ಏನು Dairy Milk. Toast and omelette try ಮಾಡು ಬೇಬಿ, ಹೇಗೆ ಕೊಡೋಣ.
ನೀನ್ ಯಾವ ಇಲ್ಲಿಂದ ಇಲ್ಲಿಗೆ ಫೋನ್ ಮಾಡ್ತಾನೆ? ಏ, ನಂಗೆ ಗೇವಿ ಕೋಪ ಬರಿಸ್ತಾನೆ.
ಟೋಸ್ಟ್ ಅಂಡ್ ಆಮ್ ಆಮ್ಲೆಟ್ನ ಟೇಸ್ಟ್ ಮಾಡೋಣ ಇವಾಗ. ಸೊ ಇದಕ್ಕೆ ಬಟರ್ ಅಂಡ್ ಜಾಮ್ ಕೂಡ ಕೊಟ್ಟಿದ್ದಾರೆ. ಇವಳಂತೂ ಚಾಕ್ಲೇಟ್ ಬಿಡ್ತಾನೆ ಇಲ್ಲ. So let me try.
ಹುಚ್ಚಿ ಥರ
ನಾನು ನಿನಗೆ ತಿನ್ನಿಸ್ತೀನಿ, ಓಕೆನಾ? ಹೇಗಿದೆ?
நல்லா இருக்கு.
நல்லா இருக்கு. தமிழ் தமிழ் வந்துட்டு இருக்கு. Yeah, it's very nice because this is French restaurant. All English people will come, so we are Indians. ನಾವು ಬಂದಿದ್ದೀವಿ ಈಗ. ಇವನೇನೋ ಒಂದು ಒಂದಿದು ಐಸ್ ಕ್ರೀಮ್ ಇದ್ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಆರ್ಡ್ರ್ ಮಾಡಿದ್ವಿ ಇವೆ. ಹೆಂಗ ಅನಿಸ್ತೈತೆ ಮಚ್ಚ
ಮಚ್ಚ?
ನಿನ್ಗೆ? ಮಚ್ಚ
ಸೂಪರ್.
ಫೋಟೋಗ್ರಾಫರ್ ಲೇಟ್ ಮಾಡ್ತಾ ಇದ್ದಾನೆ, videographer. Okay, beach view guys. ಇವಾಗ ಬೀಚ್ ವ್ಯೂ ಫೋಟೋಶೂಟ್ ಮಾಡೋಣ ಬನ್ನಿ. ನನಗೆ ಬೀಚ್ ಬೀಚ್ ಕಾಣಿಸ್ಬೇಕು, ಫೋಟೋದಲ್ಲಿ ಕಾಣಿಸ್ಬೇಕು. ಅಯ್ಯೋ, ನಾನ್ ನಾನ್ ಬಟ್ಟೆ ಮೇಲೆಲ್ಲ ಗಲೀಜ್ ಮಾಡ್ಕೊಂಡಿದ್ದೀನಿ ಅದ್ರಾಗೆ.
Camera allowed இல்லையாப்பா? கேமரா பண்ணாதீங்க, போட்டோ எடுக்காதீங்க, வெளியில போயிடுங்க ப்ளீஸ்.
ಕ್ಯಾಮ್ರಾ ಅಲೋ ಅಲೋ ಇಲ್ಲ ಅಂತ.
இங்க கேமரால எடுக்கணும்னா பே பண்ணணும். அதனால தயவு செய்து எடுக்காதீங்க. நீங்க எதாவது போட்டு எங்க அதிகாரிகிட்ட திட்டு வாங்க முடியாது.
ಮತ್ತೆ ಎಲ್ಲಿ ಗಾಡಿ ಪಾರ್ಕ್ ಮಾಡಿದ್ರು ನೋಡ್ಕೋಬೇಕು.
ಇಲ್ಲೇ ಅಲ್ವಾ?
ಇಲ್ಲಿ ಆಫ್ ಮಾಡ್ಕೊಂಡಿರೋ.
ಫೋಟೋ ಶೂಟ್ ಮಾಡ್ಕೊ ಬಂದಿರ್ತಾನೆ, ಅಲ್ಲಿ ಕೂತ್ಬಿಟ್ಟಿರೋ.
ಬಾ, ಮುಂದಕ್ಕೆ ಹೋಗಿ ಅಲ್ಲಿ ಕುತ್ಕೊಳ್ಬೇಕಂತೆ. ಅದೇ ನೆರಳಲ್ಲೇ ಕುತ್ಕೊಳ್ವಂತೆ ಬಾ. ಅಲ್ಲಿ ಮುಂದಕ್ಕೆ ಹೋದ್ರೆ ಇನ್ನೂ ವಾಕ್ ಮಾಡ್ಕೊಂಡು ಹೋದ್ರೆ ಇದು ಇರುತ್ತೆ. ಮತ್ತೆ ನೀನೇನೋ ತಗೋಬೇಕು ಅಂದಲ್ಲ, ಅಲ್ಲಿ ಹಾಟ್ ಎಲ್ಲ ಸಿಗುತ್ತಲ್ಲ. ಎರಡು ಫ್ರೆಂಡ್ಸ್ ಅಂದ್ರೆ ಇಂಡಿಯಾಗೆ ಫಸ್ಟ್ ಬಂದಿದ್ದು ಇಲ್ಲಿಂದಾನೆ ಎಲ್ಲರೂ ವ್ಯಾಪಾರ ಮಾಡೋದು. ಸಾಕು ಬಾರ ಬಿಡ, ಅವನಂತೂ ಎಳಿತಾ ಇದ್ದಾನೆ.
ಅಪೋಲೋದಲ್ಲೇ ಸಿಕ್ಕಿಲ್ಲ ಅನ್ಕೋ.
ನೋಡಿ, ಇದೇ ಇಲ್ಲಿ ನೆಹರು ಇದ್ದಾರೆ ಹಿಂದಗಡೆ. ಇಲ್ಲಿ ಮಹಾತ್ಮ ಗಾಂಧಿ. ಏನಕ್ಕೆ ಗೊತ್ತಾ ಮಹಾತ್ಮ ಗಾಂಧಿ ಏನಕ್ಕೆ ಇದ್ದಾರೆ ಗೊತ್ತಾ? ಗೊತ್ತೇನೆ ನಿನಗೆ?
ಅಯ್ಯೋ,
ಇಲ್ಲಿ ಯಾಕಿದ್ದಾರೆ ಅಂದ್ರೆ ಉಪ್ಪಿನ ಸತ್ಯಾಗ್ರಹ ಮಾಡಿದ್ರಲ್ಲ, ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ರು. ದಂಡಯಾತ್ರೆಗಳು ಮಾಡ್ತಾ ಇದ್ರಲ್ಲ ಎಲ್ಲಿಂದ ಎಲ್ಲಿಗೆ ಸ್ವತಂತ್ರ ಬರಲಿ ಅಂತ ಅಂದ್ಬಿಟ್ಟು ಉಪ್ಪಿನ ಸತ್ಯಾಗ್ರಹ ಅವೆಲ್ಲ ಮಾಡಿದ್ದು. ನಮ್ಮ ಬೇಬಿ ಅಂತೂ ಬಿಸಿಲಲ್ಲಿ ಬೆಂದೋಗ್ಬಿಡ್ತಾ ಇದ್ದಾಳೆ. ಸೊ ಹೋಗಿ ಬೇಗ ಕುತ್ಕೊಂಡ್ಬಿಡು. ನೀರಲ್ಲಿ ಆಟ ಆಡೋಕೆ ಬರಲ್ವಾ?
ನಾನು ಹಾಕಿದ್ ನಾನು ಹಾಕಿದ್ ವೈಟು ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ.
ವೈಟ್ ಆಗಿರೋದು ಬ್ಲ್ಯಾಕ್ ಆಗಿ ಹೋಗಿದೆ ಅಂತೆ ನೋಡಪ್ಪ.
ವೈಟ್ ಟಾಪ್ ಹಾಕಿದೆ.
ಇದು ಓಲ್ಡ್ ಲೈಟ್ ಹೌಸ್. ಇದು ತುಂಬ ಹಳೆ ಬಿಲ್ಡಿಂಗ್ ಇದು.
ಇಂಡಿಯಾದ
ಇದೇ ಹಳೆ ಹಳೆ ಬಿಲ್ಡಿಂಗು. ಇಲ್ಲಿಂದನೇ ಅಲ್ಲಿ ಸಮುದ್ರದಿಂದ ಹಡಗುಗಳೆಲ್ಲ ಬರ್ತಾ ಇತ್ತಲ್ಲ, ಅಲ್ಲಿ ನಿಂತ್ಕೊಂಡು ಸಿಗ್ನಲ್ ಸಿಗ್ತಾ ಇದ್ದಿದ್ದು. ಸಿಗ್ನಲ್ ಸಿಗ್ತಾ ಇದ್ದಿದ್ದು ಇದೆ ಕಣ ವೈಟ್ ಲೈಟ್ ಹೌಸು. ಪಾಂಡಿಚೇರಿನೇ ಇದು. ಇಲ್ಲಿ ಕುತ್ಕೊಂಡಿದ್ದಾರೆ.
ಅಲ್ಲಿ ಡೈ ಮಾಡೋದ್ ಬೇಡವಾ?
ಡೈ ಮಾಡೋಕ್ಕೆ ಸಪ್ರೇಟಾಗಿ ಆ ಕಡೆ ಹೋಗ್ಬೇಕು. ಬಾ ಇಲ್ಲಿ ಕುತ್ಕೊ, ಇಲ್ಲಿ ಕೂತ್ಕೊ.
ಅಲ್ಲಿ ಕರ್ಕೊ ಹೋಗು. ಹ್ಞೂ,
ಇವಳು ಡೈ ಮಾಡೋಕ್ಕೆ ಡೈ ಮಾಡೋಕ್ಕೆ ಅಂತ ರೆಡಿಯಾಗಿದ್ದಾಳೆ. ಬಿಸಿಲಲ್ಲಿ ಯಾವ ಡೈ ಮಾಡೋಕೆ ಹೋಗ್ತಾಳೋ ನನಗಂತೂ ಅರ್ಥ ಆಗ್ತಾ ಇಲ್ಲ.
ದೇವ್ರಣೆ ರೂಮ್ ಹೋಗ್ತೀನಪ್ಪ, ನಂಗೆ ದೇವ್ರಣೆ ಆಗ್ತಾ ಇಲ್ಲ.
ಪಾಂಡಿಚೇರಿ ಅಂದ್ರೆ ಇದೇ ಬೇಬಿ. ಪಾಂಡಿಚೇರಿ ಪಾಂಡಿಚೇರಿ ಅಂತಿದ್ದಲ್ಲ, ಸಾಕಾ ಪಾಂಡಿಚೇರಿ?
ಸಾಕು ಸಾಕು,
ಒಂದೇ ದಿನ ಕೊಡೋಕ್ ಬಿಡೋಣ.
ಒಂದಿನ ಅಲ್ಲ, ಎರಡು ಅವರ್ಗೆ ಸಾಕು.
ಎರಡು ಅವರ್ ಬೆಳಗ್ಗೆ ಐದು ಗಂಟೆಗೆ ಬಂದಿರೋದು ಪಾಂಡಿಚೇರಿಗೆ. ಆಲ್ರೆಡಿ ಸಾಕು ಸಾಕು ಅಂತ ಇದ್ದಾಳೆ. ಬಾ, ಅಲ್ಲಿ ಖಾಲಿ ಇದೆ.
ನನ್ನ ಪಾಡ್ ನನ್ನ ರೂಮ್ ಬಿಟ್ಬಿಟ್ರೆ ಎ ಸಿ ಹಾಕೊಂಡು ಮಲ್ಕೊಂಬಿಡ್ತೀನಿ.
ಎ ಸಿ ಹಾಕೊಂಡು ಮಲ್ಕೊಳಕ್ಕೆ ಪಾಂಡಿಚೇರಿ ಗಂಟೆ ಬರ್ತಾ ಇದೆಯಾ? ಮನೆಯಲ್ಲೇ ಎ ಸಿ ಹಾಕೊಂಡು ಮಲ್ಬೋದಾಗಿತ್ತು ಆರಾಮಾಗೆ.
ಅಯ್ಯೋ, ಈ ಥರ ಬಿಸಿಲು ಈ ಥರ ಅಂತ ನಂಗೆ ದೇವ್ರಣ ಗೊತ್ತಿರಲ್ಲ.
ಯಪ್ಪ, ಈ ತರ ಅಂತ.
ಗೊತ್ತು ಮಾಡ್ಕೊಳಕ್ಕೋಸ್ಕರನೇ ಬರಬೇಕು ಚಿನ್ನ ಪಾಂಡಿಚೇರಿಗೆ. ನೋಡಿ ಫ್ರೆಂಡ್ಸ್, ಮನೇಲಿ ಎ ಸಿ ಹಾಕೊಂಡಿರೋ ಬೇಬಿ, ಎ ಸಿ ಬೇಬಿ ಪಾಂಡಿಚೇರಿಗೆ ಬಂದ್ಬಿಟ್ಟು ಎ ಸಿ ಬೇಕು ಎ ಸಿ ಬೇಕು ಅಂತ ಇದ್ದಾಳೆ. ನಮ್ಮ ರೂಮು ಏನು ಗೊತ್ತಾ, ಕ್ಲೀನ್ ಮಾಡಬೇಕು. ಹತ್ತು ಹನ್ನೊಂದು ಗಂಟೆ ಆಗುತ್ತೆ. ಅವರು ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ಅಂತ ಹೇಳಿದ್ದಾರೆ ಇದು ವೀಕ್ ಡೇಸ್ಗೆ. ಇಲ್ಲಾಂದರೆ ವೀಕೆಂಡ್ ಆದರೆ ಟ್ವೆಲ್ ಅವರ್ಸ್ ಅಂತೆ. ಟ್ವೆಲ್ ಅವರ್ಸ್ ಅಂದರೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆಗೆ. ಟ್ವೆಂಟಿ ಫೋರ್ ಅವರ್ಸ್ ಅಂದರೆ ಟ್ವೆಲ್ ಟು ಟ್ವೆಲ್. ಇವತ್ತು ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಹೋದರೆ ನಾಳೆ ಬೆಳಗ್ಗೆ ಲೆವೆನ್ ಓ ಕ್ಲಾಕ್ ಆ ಥರ. ಸೊ ನಮ್ಮ ಬೇಬಿ ಅಂತೂ ಸುಸ್ತಾಗಿ ಇದು ಹೊಡಿತಾ ಇದ್ದಾಳೆ, ಅಲ್ಲೇ ಮಲ್ಕೋತೀನಿ. ಅವೇ ಕುತ್ರ ನಿಂತ್ಕೊಂಡ್ರೆ ಫೋಟೋ ಶೂಟ್ ಮಾಡ್ತಾ ಇದ್ದಾನಲ್ಲಪ್ಪ.
ಸರಿ, ಪಾಂಡಿಚೇರಿ ಅಂದ್ಬಿಟ್ಟು ರಾತ್ರಿ ಹತ್ತು ಗಂಟೆಯಲ್ಲಿ ನನ್ನ ಸುಮ್ಮನೆ ಮನೇಲಿ ತೆಪ್ಕಿರೋಳನ್ನ ಕರ್ಕೊಂಡು ಬಂದ್ಬಿಟ್ಟು ಇಲ್ಲಿ ಫುಟ್ಪಾತಲ್ಲಿ ಬಂದು ಈ ಥರ ಪಾರ್ಕಲ್ಲಿ ಬಂದು ಮಲ್ಕೊಂಡಿದ್ದೀವಿ. ಇನ್ನು ರೂಮ್ ಮಾಡಿದ್ದೀವಿ, ರೂಮ್ ಮಾಡಿದ್ರು ಕೂಡ ಪಾರ್ಕಲ್ಲಿ ಬಂದು ಹಿಂಗೆ ಬಿದ್ದೊದ್ದಾಡ್ತಾ ಇದ್ದೀವಿ. ಅರ್ಲಿ ಚೆಕಿಂಗ್ ಬಂದ್ಬಿಟ್ಟು ಏನಪ್ಪ ನಮ್ಮ ಕರ್ಮಗಳು ಹಿಂಗಾಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ ಅಲ್ವಾ ಬೇಬಿ? ಆ ನಾನು ಒಬ್ಬಳೇ ಬಂದಿದ್ದೀನಿ, ನನಗೆ ಅಭ್ಯಾಸ ಆಗ್ಬಿಡುತ್ತೆ ಈ ಥರ ಬಿಸಿಲಲ್ಲೆಲ್ಲ ಓಡಾಡಿ. ನಮ್ಮ ಬೇಬಿ ಅಂತೂ ಸ್ವೆಟ್ ಆಗಿ ನೀರಲ್ಲಿ ಸಮುದ್ರ ಹರ್ಕೊಂಡು ಹೋದಂಗೆ ಕಾವೇರಿ ನದಿ ಹರ್ಕೊಂಡು ಹೋಗ್ತಾನೇ ಇದೆ ಅವಳು ಹಣೆ ಮೇಲಿಂದ. ಸೊ ಮುಗೀತು ಇವಾಗ ನಮ್ಮ Pondicherry plan flop flop under flop.